ನಂಬಿದ ಭಕ್ತರನ್ನು ಬೆಂಬಿಡದೆ ಆಶೀರ್ವದಿಸಿ ರಕ್ಷಿಸುವ ಮಂದಾರ್ತಿ ಅಮ್ಮನ ರಥೋತ್ಸವದ ಪ್ರಯುಕ್ತ ರಥಾರೋಹಣ ಫೆಬ್ರವರಿ 14 2026 ಶನಿವಾರ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ನಾಗಲೋಕದ ಶಂಖಚೂಡನೆಂಬ ನಾಗರಾಜನಿಗೆ ಮಹೇಶ್ವರನ ವರಪ್ರಸಾದದಿಂದ ಜನಿಸಿದ ಐವರು ನಾಗಕನ್ಯೆಯರಲ್ಲಿ ಮಂದರತಿ ಎಂಬ ಸರ್ಪವು ಸೇರಿದ ಜಾಗವೇ ಮಂದರತಿ ಕಾನನ. ಯಕ್ಷಗಾನ ಪ್ರಿಯೆಯಾದ ದುರ್ಗಾಪರಮೇಶ್ವರಿ ತಾಯಿ ಪ್ರಸನ್ನಚಿತ್ತಳಾಗಿ ನೆಲೆ ನಿಂತ ಕ್ಷೇತ್ರವೇ ಮಂದಾರ್ತಿ. ರಥೋತ್ಸವದ ಮಹತ್ವವೇನು? ರಥವನ್ನೇರಿದಾಗ ದೇವರು ಪ್ರಸನ್ನಚಿತ್ತರಾಗಿ ಭಕ್ತರು ರಥದ ಬಳಿ ನಿಂತು ಭಕ್ತಿಯಿಂದ ನಿಷ್ಕಲ್ಮಶ ಮನಸ್ಸಿನಿಂದ ಬೇಡಿದ ಇಷ್ಟಾರ್ಥಗಳನ್ನು ಕರುಣಿಸುತ್ತಾರೆ. ಮಂದಾರ್ತಿ ಅಮ್ಮನ ರಥೋತ್ಸವದ ದಿನದಂದು ಅವಿವಾಹಿತರು ಭಕ್ತಿಯಿಂದ ಬೇಡಿ ಮುಂದಿನ ವರ್ಷದ ರಥೋತ್ಸವದ ಸಂದರ್ಭದಲ್ಲಿ ದಂಪತಿ ಸಹಿತರಾಗಿ ಬಂದು ಸೇವೆ ಸಲ್ಲಿಸಿದ ಅದೆಷ್ಟೋ ಉದಾಹರಣೆಗಳಿವೆ. ವಿದ್ಯಾಭ್ಯಾಸ ವ್ಯವಹಾರದ ನಿಮಿತ್ತ ದೂರದ ಊರುಗಳಲ್ಲಿರುವ ಮಂದಾರ್ತಿ ಅಮ್ಮನ ಭಕ್ತರು ರಥೋತ್ಸವದ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಆತ್ಮೀಯರೊಡನೆ ಪಾಲ್ಗೊಳ್ಳುವ ದೃಶ್ಯ ಮನಸ್ಸಿಗೆ ಮುದ ನೀಡುತ್ತದೆ.
ಬಾರಮ್ಮ ಬಾರೆ ಮಂದರತಿ ಬಾರೆ, ಒಲವಿಂದ ನೀನು ವರಗಳ ತಾರೆ. ಬಾರಮ್ಮ ಬಾರೆ ಮಂದರತಿ ಬಾರೆ, ಒಲವಿಂದ ನೀನು ವರಗಳ ತಾರೆ.